A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್. ಇವತ್ತ ಈ ಮಾಧ್ಯಮದ ಮೂಲಕ ಇವತ್ತ ಬಿಜಾಪುರ ಜಿಲ್ಲೆಯಲ್ಲಿ ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಇವತ್ತ ಇಡೀ ದೇಶದಲ್ಲಿ ಇದೊಂದು ಇದು ಬಹಳ ದೊಡ್ಡ ಹಬ್ಬ ಬೇಕು. ಆ ತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆಯನ್ನ ಆಗ್ಬೇಕು ಈ ರಾಜ್ಯದಾಗ. ಇಡೀ ದಲಿತ ಸಮುದಾಯಗಳ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಮಾನವ ಕುಲಕ್ಕೆ ಬಾಬಾ ಸಾಹೇಬರ ಒಂದು ದಿಕ್ಕನ್ನು ತೋರಿಸಿದಂತ ಮಹಾನ್ ನಾಯಕ ಯಾರಾದ್ರೂ ಇದ್ರು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋಂಥದ್ದು ನಾವ್ ಇವತ್ತು ತಿಳ್ಕೊಬೇಕಾಗ್ತದ ಬಂಧುಗಳೇ. ಇವತ್ತ ಆ ಮಹಾನ್ ಮಾನವತಾವಾದಿ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಅದ. ಆ ಜಯಂತಿ ನಮಗೆಲ್ಲರಿಗೆ ಒಂದು ಹಬ್ಬ ಆಗಿ ಈ ದೇಶದ ಒಂದು ದೊಡ್ಡ ಹಬ್ಬ ನಮಗ. ಆ ತರ ಇವತ್ತ ನಮ್ಮ ಪ್ರತಿಯೊಂದು ಸಂಘಟನೆಯಲ್ಲಿ ಎಲ್ಲರೂ ಕೂಡ ಇವತ್ತು ಹಬ್ಬವನ್ನು ಆಚರಿಸುವಂತ ವಿಚಾರಗಳನ್ನ ಇವತ್ತ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಪ್ರತಿಯೊಬ್ರು ಇವತ್ತು ಒಂದು ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆಯನ್ನು ಮಾಡುವಂತ ಕೆಲಸವನ್ನು ಎಲ್ಲರೂ ಕೂಡ ಮಾಡ್ಲಾಕತ್ತಿದ್ದೇವೆ. ಆದ ಕಾರಣ ಇವತ್ತ ನಾವು ಕೂಡ ಅದಕ್ಕ ಎಲ್ಲರೂ ಆ ಜಯಂತಿಗೆ ನಾವು ಕೂಡ ಸಂಪೂರ್ಣವಾಗಿ ಆ ಜಯಂತಿಯನ್ನು ಮಾಡುವಂತ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತ ಈ ಮಾಧ್ಯಮದ ಮೂಲಕ ಹೇಳ್ಬೇಕಂತ ನಾವು ತಿಳಿಪಡಿಸ್ತೀವಿ. ಇವತ್ತು ಇಪ್ಪತ್ತೆಂಟನೇ ತಾರೀಕ ನಮ್ದೊಂದು ಅಂಬೇಡ್ಕರ್ ಜಯಂತಿ ಆ ಗೋದಾವರಿಲಿಂದ ಅಂಬೇಡ್ಕರ್ ಸರ್ಕಲ್ ತನ ಹದಿನಾಲ್ಕನೇ ತಾರೀಕು ಏಪ್ರಿಲ್ ಇಲ್ಲಿ ಒಂದ್ ದೊಡ್ಡ ಕಾರ್ಯಕ್ರಮ ಇಡೀ ನಮ್ಮ ದಲಿತ ಸಮುದಾಯಗಳು ಇಲ್ಲೇ ಮಾಡ್ತೇವೆ. ನನ್ನ ಹೆಸರು ಸೋಮು ರಣದೇವಿ. ಅದು ಒಂದೇ ವರ್ಡ್ ಹೇಳ್ಬಿಟ್ಲ. ಇವತ್ತ ಆ ಈ ಸಂಘಟನೆ ಅನ್ಲಾರ್ದೇನೆ ಇಡೀ ಬಿಜಾಪುರ ಜಿಲ್ಲೆಯ ಎಟ್ಟ ಸಂಘಟನೆಗಳು ಅದಾವ ಒಟ್ಟರು ಕೂಡಿ ಅವತ್ತಿನ ದಿವಸ ಹದಿನಾಲ್ಕನೇ ತಾರೀಕು ಇಲ್ಲಿ ಭವ್ಯ ದಿವ್ಯ ಬಾಬಾ ಸಾಹೇಬರ ಜಯಂತಿ ಆಚರಣೆಯನ್ನು ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು.
ಎಲ್ಲ ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯನ್ನು ಎಲ್ಲ ನಮ್ಮ ಬ- ಬಾಂಧವರಿಗೂ ಮತ್ತು ನಮ್ಮ ಮಿತ್ರರಿಗೂ ಮತ್ತು ಎಲ್ಲಾ ಸಂಘಟನೆ ಪದಾಧಿಕಾರಿಗಳಿಗೂ, ಎಲ್ಲಾ ಸಂಘಟನೆದವರು, ಇದು ದಲಿತರ ಹಬ್ಬ, ದಲಿತರ ಹಬ್ಬ ಅಂತ ಹೇಳಿ ಜನ ಒಂದು ಹಬ್ಬ. ನಾವು ಹೆಂಗ್ ದೀಪಾವಳಿ, ಇದು ಉಗಾದಿ ಹಬ್ಬ ಮಾಡ್ತಿದ್ದೀವಲ್ಲ, ಹಂಗ ಇದು ಒಂದು ನಮ್ಮ ದಲಿತರ ಹಬ್ಬ. ಈ ಹಬ್ಬವನ್ನು ಎಲ್ಲರೂ ಕೂಡಿ ಆಚರಿಸೋಣ. ಎಲ್ಲರೂ ಕೂಡಿ ಈ ಹಬ್ಬವನ್ನು ಜ- ವಿಜೃಂಭಣೆಯಿಂದ ನಮ್ಮ ದಲಿತ ಬಾಂಧವರಿಗೆ ವಿನಂತಿಯನ್ನು ಮಾಡ್ಕೊಳ್ತೀನಿ. ಎಲ್ಲ ದಲಿತರು ಎಲ್ಲ ದಲಿತರು ಬಂದು ಈ ಹಬ್ಬವನ್ನು ಆಚರಣೆ ಮಾಡ್ಬೇಕಂತಂದ್ರೆ ಆ, ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ರಮೇಶ್ ಕೌಲಿಗೆ ಅಂತೇಳಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷರು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.
ಆ, ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನ ಇಡೀ ಆ, ಜಿಲ್ಲೆಯ ಜನರು ಮತ್ತು ದಲಿತರು, ಎಲ್ಲಾ ಸಮುದಾಯದ ಜನರು ವಿಜೃಂಭಣೆಯಿಂದ ಆಚರಣೆ ಮಾಡ್ಲಾಗ್ತಾರ ಅನ್ನುವಂಥ ಅರಿವು ನಮಗ್ ಮೂಡ್ಯಾದ. ಅದಕ್ಕೆ ಎಲ್ಲರ ಜೋಡಿನೂ ಏನದ, ಪೊಲೀಸ್ ಇಲಾಖೆನೂ ನಮಗ ಎಲ್ಲ ರೀತಿ ಒಗ್ಗಟ್ಟನ್ನು ತೋರಿಸ್ಲಿ ಮತ್ತು ಪೊಲೀಸ್ ಇಲಾಖೆದಾಗೂ ಸುದಕ್ಕೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಆ, ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡ್ಲಿ ಅಂತ ಹೇಳಿ ನನ್ನ ಒಂದು ವಿನಂತಿ ಅದು. ಮಾರುತಿ ಬೂದಾಳ್, ಡಿ ಎಸ್ ಎಸ್ ಭೀಮವಾದ ಜಿಲ್ಲಾ ಸಂಚಾಲಕ.
ಎಲ್ಲರಿಗೂ ಭೀಮ ವಂದನೆಗಳು. ಇದೇ ಹದಿನಾಲ್ಕನೇ ತಾರೀಕು ವಿಶ್ವರತ್ನ, ಸಂವಿಧಾನ ಶಿಲ್ಪಿ, ಮಹಾಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಇಡೀ ವಿಶ್ವದಾದ್ಯಂತ ಇವ ಬಾಬಾ ಸಾಹೇಬ್ ಜಯಂತಿಯನ್ನ ಅತ್ಯಂತ ಒಂದು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಜಯಂತಿ ಅಲ್ಲ, ಇದು ಭಾರತ ದೇಶದ ಒಂದು ದೊಡ್ಡ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಹಬ್ಬವನ್ನು ಯಾರು ಜಾತಿ, ಮತ, ಭೇದ ಪಂಥವಿಲ್ಲದೆ ಎಲ್ಲರೂ ಕೂಡ ಈ ಒಂದು ಜಯಂತಿಯನ್ನ ಅತ್ಯಂತ ವಿಜೃಂಭಣೆ ಆಚರಿಸ್ತಾರೆ. ಎಲ್ಲರೂ ಕೂಡ ಈ ಜಯಂತಿಯಲ್ಲಿ ಭಾಗವಹಿಸಿ ಬಾಬಾ ಸಾಹೇಬರಿಗೆ ಗೌರವವನ್ನು ಸಲ್ಲಿಸಿ ಅಂತ ನಮಗೆ ಕೇಳ್ಕೊತಾ ಇದ್ದೀನಿ. ಮಲ್ಲು ಜಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು.
ಎಲ್ಲರಿಗೂ ಜೈ ಭೀಮ್. ಇವತ್ತು ನಮ್ಮ ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನೆ ವತಿಯಿಂದ ಅಂಬೇಡ್ಕರ್ ಹಬ್ಬವನ್ನು ಆಚರಿಸುತ್ತೇವೆ. ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗೋದಾವರಿಯಿಂದ
ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗೋದಾವರಿಯಿಂದ ಅಂಬೇಡ್ಕರ್ ಸರ್ಕಲ್ ಮೆರವಣಿಗೆ ಮುಖಾಂತರ
ಅಂಬೇಡ್ಕರ್ ಸರ್ಕಲ್
ಮೆರವಣಿಗೆ ಮುಖಾಂತರ ಬಂದು ಬಾಬಾ ಸಾಹೇಬ್ರಿಗೆ ಹಾರ ಹಾಕಿ ಹಬ್ಬವನ್ನು ಆಚರಿಸುತ್ತೇವೆ.
ಮೆರವಣಿಗೆ ಮುಖಾಂತರ ಬಾಬಾ ಸಾಹೇಬರಿಗೆ ಹಾರವನ್ನು ಹಾಕಿ ಹಬ್ಬವನ್ನು ಆಚರಿಸುತ್ತೇವೆ.
ಹಬ್ಬವನ್ನು ಆಚರಿಸುತ್ತೇವೆ.
ಅಜಯ್ ಬೋರ್ಗಿ, ಜಿಲ್ಲಾ ಕಾರ್ಯದರ್ಶಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.